Good afternoon friends. ಇಂಗ್ಲೀಷಲ್ಲಿ ಶಬ್ದಗಳು ಕಡಿಮೆ ಇವೆ, ಹಾಗೆ ಇಂಗ್ಲೀಷಲ್ಲಿ ವಾಕ್ಯಗಳು ಕಡಿಮೆ ಇವೆ. ಅವೇ ಇರುವಂಥ ಶಬ್ದಗಳನ್ನು ಸಂದರ್ಭಕ್ಕೆ ಅನುಗುಣ ಸಂದರ್ಭಕ್ಕೆ ಅನುಗುಣವಾಗಿ ಉಪಯೋಗ ಮಾಡಬೇಕಾಗುತ್ತೆ. ಬೆಳಗ್ಗೆ ಹೇಳ್ತಾ ಇದ್ದೆ ಏಯ್ಟ್ ಡಬಲ್ ಫೈವ್ ಫೈನ್ ಅಂದರೆ ಉತ್ಕೃಷ್ಟವಾದ ಅಥವಾ ಉಚ್ಚ ಅಂತ ಆಗುತ್ತೆ ಅಂತ ಹೇಳಿದ್ದೆ. ಈಗ eight double one six refined ಅಂದರೆ ಕೂಡ ಕನ್ನಡದಲ್ಲಿ ಉತ್ಕೃಷ್ಟವಾದ ಅಥವಾ ಉಚ್ಚ ಅಂತ ಆಗುತ್ತೆ. R E F I N E D. ಮತ್ತೆ ಹೇಳ್ತೀನಿ, R E F I N E D, refined ಅಂದರೆ ಉತ್ಕೃಷ್ಟವಾದ ಅಥವಾ ಉಚ್ಚ ಅಂತ ಆಗುತ್ತೆ. ಏಯ್ಟು ಡಬಲ್ ಸೆವೆನ್ ಎಕ್ಸ್ಟೆನ್ಸಿವ್ ಅಂದರೆ ವಿಶ ವಿಶಾಲವಾದ ಅಥವಾ ವಿಸ್ತಾರವಾದ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, E X T E N S I V E, extensive ಅಂತ ಹೇಳಬೇಕು, ಎಕ್ಸ್ಟೆನ್ಸಿವ್ ಅಂತ ಬರೀಬೇಕು. Eight double one eight large, ಇಲ್ಲಿ ಅಲ್ಲಿ ಲಾರ್ಜ್ ಅಂದರೆ ವಿಶಾಲವಾದ ಅಥವಾ ವಿಸ್ತಾರವಾದ ಅಂತ ಆಗುತ್ತೆ. ನಂತರ eight double one nine broad ಅಂದರೆ ವಿಶಾಲವಾದ ಅಥವಾ ವಿಸ್ತಾರವಾದ ಅಂತ ಆಗುತ್ತೆ. ಸ್ಪೆಲ್ಲಿಂಗ್ ನೋಡಿ, B R O O A D. ಮತ್ತೆ ಹೇಳ್ತೀನಿ, B R O A D, B R O A D ಆಗುತ್ತೆ. ನಂತರ eight double eight two zero extraordinary ಅಂದರೆ ಅಸಾಧಾರಣ ಅಂತ ಆಗುತ್ತೆ. ಇಲ್ಲಿ ಸ್ಪೆಲ್ಲಿಂಗ್ ನೋಡಿ, E X T R extra O R D I N A R Y ordinary ಆಗುತ್ತೆ. ಒಟ್ಟಾಗಿ ಹೇಳಿದ್ರೆ ಎಕ್ಸ್ಟ್ರಾರ್ಡಿನರಿ ಅಂತ ಆಗುತ್ತೆ. ಎಕ್ಸ್ಟ್ರಾರ್ಡಿನರಿ ಅಂದರೆ ಕನ್ನಡದಲ್ಲಿ ಅಸಾಧಾರಣ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದವನ್ನು ತಿಳ್ಕೊಳ್ಳೋಣ ಮತ್ತು ಕನ್ನಡದ ಅರ್ಥವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.